ಹಾ, ಇವೆರಡು ಜೊತೆ ಸೇರಂಗಿಲ್ಲಲ್ಲ, ಯಾಕೆ ಸೇರಂಗಿಲ್ಲ ಅದ್ರ ಜೊತೆ? ಹ್ಮ್ ಹೇಳ, ಯಾಕೆ ಸೇರಲ್ಲ? ಅದ ಈ- ಗುಂಪಿಗೆ ಸೇರಂಗಿಲ್ಲಲ್ಲ, ಎದಕ್ ಸೇರಂಗಿಲ್ಲ? ಇವೆಲ್ಲ ಇವೆರಡು ಎದಕ್ ಸೇರಲ್ಲ? ಹಾ, ಇವು ತರಕಾರಿ. ಇವೆಲ್ಲ ಏನ್ ಮತ್ತ? ಹಾ, ಅವುಗಳ ಹಣ್ಣು, ಇವು ತರಕಾರಿ. ವಿನಾಯಕ್, ಇಲ್ಲಿ ಏನೇನ್ ಇಟ್ಟಿನಿ ಹೇಳಂಬ. ಹ್ಮ್ ಹಾ, ಈರುಳ್ಳಿ. ಹಾ ಹಾ, ಮಾವಿನ ಹಣ್ಣು. ಹಾ, ಇದರಲ್ಲಿ ಯಾವ ಜೊತೆ ಸೇರಂಗಿಲ್ಲಪ್ಪ? ಯಾವ್ದು ಸೇರಂಗಿಲ್ಲ? ಇದು ಯಾಕೆ ಜೊತೆ ಸೇರಲ್ಲ? ಏನಿದು? ಹಾ, ಇದು ತರಕಾರಿ, ಇವು ಹಣ್ಣುಗಳು. ಜಾನು, ಏನಮ್ಮ ಇದೇನಿದು? ಬಾಳೆಹಣ್ಣು. ಇದು ನೇರಳೆ, ಇದು ಆಲೂಗಡ್ಡೆ. ಹಾ, ಇವು ಮೂರಲ್ಲಿ ಯಾವ್ದು ಜೊತೆ ಸೇರಲ್ಲಮ್ಮ? ಹಾ, ಇದು ಇದ್ರ ಜೊತೆ ಸೇರಂಗಿಲ್ಲಲ್ಲಮ್ಮ, ಯಾಕೆ ಸೇರಲ್ಲ? ಇದು ಅನ್ನ ತರಕಾರಿ. ಹಾ, ಇವು ಹಣ್ಣು. ಹಾ, ಅದಕ್ಕೆ ಇದ್ರ ಜೊತೆ ಸೇರಂಗಿಲ್ಲ.